ಮಧುಗಿರಿ ಪಟ್ಟಣದಲ್ಲಿ ಸಂತೆ ದಿನವಾದ ಬುಧವಾರದಂದು ಬೆಳಗ್ಗೆ ಪೊಲೀಸರ ದಿಢೀರ್ ಪಥಸಂಚಲನೆ ಸಾರ್ವಜನಿಕರಲ್ಲಿ ಅಚ್ಚರಿ ಮೂಡಿಸಿತು. ಯಾವುದೇ ಚುನಾವಣೆ ಇಲ್ಲ, ಯಾವುದೇ ಗಲಭೆಗಳು ಆಗಿಲ್ಲ, ಕೋಮು ಸೌಹಾರ್ದತೆಗೆ ಧಕ್ಕೆ ಆಗುವಂತೆ ಯಾವುದೇ ಪ್ರಕರಣಗಳು ನಡೆಯದಿದ್ದರೂ ಕೂಡ ಡಿವೈಎಸ್ಪಿ ನೇತೃತ್ವದಲ್ಲಿ ನಡೆದ ಪಥಸಂಚಲನೆಗೆ ಕಾರಣ ಇತ್ತೀಚೆಗೆ ಡಿವೈಎಸ್ಪಿ ಕಚೇರಿಯಲ್ಲಿ ಡಿವೈಎಸ್ಪಿ ನಡೆಸಿದ ರಾಸಲೀಲೆ ಪ್ರಕರಣ ರಾಜ್ಯದಾದ್ಯಂತ ಸದ್ದು ಮಾಡಿದ್ದನ್ನ ಸಾರ್ವಜನಿಕರಲ್ಲಿ ಪೊಲೀಸರ ಮೇಲೆ ಉಂಟಾದ ಕೆಟ್ಟ ಅಭಿಪ್ರಾಯ ಹೋಗಲಾಡಿಸುವ ಸಲುವಾಗಿ ಮತ್ತು ಕಾನೂನು ಅರಿವು ಜಾಗೃತ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪೊಲೀಸರು ತಿಳಿಸಿದರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಡಿವೈಎಸ್ಪಿ ಮಂಜುನಾಥ್, ಪಿಎಸ್ಐಗಳಾದಂಥ ವಿಜಯಕುಮಾರ್, ಮುತ್ತುರಾಜ್ ಅಮ್ಮಣಗಿ ಮತ್ತು ಮಧುಗಿರಿ ಪೊಲೀಸರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಮಧುಗಿರಿಯ ಡಿವೈಎಸ್ಪಿ ಕಚೇರಿಯಿಂದ ಹೊರಟ ಜಾಥಾ ದಂಡೋರ ಬಾಗಿಲು ರಸ್ತೆ, ದೊಡ್ಡಪೇಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ರಸ್ತೆ, ಡೂಮ್ಲೈಟ್ ವೃತ್ತ, ಹೈಸ್ಕೂಲ್ ರಸ್ತೆ, ತಾಲೂಕಾ ಆಫೀಸ್ ರಸ್ತೆ, ನೃಪತುಂಗ ವೃತ್ತ, ಟಿವಿವಿ ಪೆಟ್ರೋಲ್ ಬಂಕ್ ವೃತ್ತ, ಡಿಸಿಸಿ ಬ್ಯಾಂಕ್ ರಸ್ತೆ, ತುಮಕೂರು ಗೇಟ್, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ರಸ್ತೆ, ಖಾಸಗಿ ಬಸ್ ನಿಲ್ದಾಣದ ಮೂಲಕ ಮಧುಗಿರಿ ಪೊಲೀಸ್ ಠಾಣೆವರೆಗೂ ಜಾಗೃತಿ ಜಾಥಾ ನಡೆಯಿತು. ಇನ್ನು ರೌಡಿಗಳ ಪರೇಡ್. ಮಧುಗಿರಿ ಪೊಲೀಸ್ ಠಾಣಾ ಆವರಣದಲ್ಲಿ ರೌಡಿಗಳ ಪರೇಡ್ ನಡೆಸಿದ ಡಿವೈಎಸ್ಪಿ ಮಂಜುನಾಥ್ ಅವರು ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾದರೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಮಧುಗಿರಿ.